ಜೈ ಗುರುದೇವ್. ಆತ್ಮೀಯ ಬಂಧುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಗೌರವಾನ್ವಿತ ಸದಸ್ಯರೇ ಹಾಗೂ ಈ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳೇ, ಅಧಿಕಾರ ಮಿತ್ರರೇ, ಯಾಕಂದರೆ ಈ ಒಂದು ಕಾರ್ಯಕ್ರಮ ನಮ್ಮ ಸರ್ಕಾರದ ವತಿಯಿಂದ ಮಾಡ್ತಾ ಇರೋದು ಬಹಳ ಹೆಮ್ಮೆಯ ವಿಷಯ. ಇವತ್ತು ಅನೇಕ ಅಧಿಕಾರಿಗಳು ನಮ್ಮಲ್ಲಿಲ್ಲ. ಕಾರಣಾಂತರದಿಂದ ಎಲ್ಲೋ ಹೋಗಿದ್ದಾರೆ ಅಂತ ಹೇಳಿದ್ರು ಸಾಹೇಬರು, ಎಲೆಕ್ಷನ್ ಮೀಟಿಂಗು.
ಕಾರಣಾಂತರಗಳಲ್ಲಿ ಎಲೆಕ್ಷನ್ ಮೀಟಿಂಗ್
ಅದಕ್ಕೋಸ್ಕರ ಅವರು ಇದ್ದಿದ್ರೆ ಬಹಳ ಚೆನ್ನಾಗಿರ್ತಕ್ಕಂಥದ್ದು.
ಎಲ್ಲ ಡಿ ಸಿ ಆಫೀಸಲ್ಲಿದ್ದಾರೆ.
ಅವ್ರಿಗೂ ಸಹ ಅಧಿಕಾರ ವರ್ಗದವ್ರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಂಧು ಮಿತ್ರರಿಗೂ ಅಕ್ಕ ತಂಗಿಯರಿಗೂ ಈ ಸರ್ವಜ್ಞ ಜಯಂತಿಯ ಪರವಾಗಿ ಅನೇಕ ಅನೇಕ ಶುಭಕಾಮನೆಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಇವತ್ತು ಇವತ್ತಿನ ದಿನ ಬಹಳ ಮಹತ್ತರವಾಗಿರ್ತಕ್ಕಂಥ ದಿನ. ಯಾಕಂದರೆ ಸರ್ವವನ್ನು ಬಲ್ಲವನು ಸರ್ವಜ್ಞ. ಈ ಪ್ರಪಂಚದಲ್ಲಿ ಏನಾದರೂ ಆನಂದಕರವಾಗಿ ಸಂತೋಷಪೂರ್ವಕವಾಗಿ ನಮ್ಮ ನಿಮ್ಮ ನೆಚ್ಚಿನ ಪ್ರಪಂಚದಲ್ಲಿ ಈ ಸರ್ವಜ್ಞ ಹುಟ್ಟಿರೋದು ನಮ್ಮ ಹೆಮ್ಮೆಯ ವಿಚಾರ. ಸರ್ವಜ್ಞ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಹಾನುಭಾವರು. ಅದಕ್ಕೆ ಹೇಳ್ತಾರೆ, ಎಂದರೋ ಮಹಾನುಭಾವಲು అందరికీ ಮಾ ವಂದನములు ಅಂತ ಹೇಳ್ತಾರೆ. ಇವತ್ತಿನ ಒಂದು ದಿವಸ ನಮ್ಮ ಗಣಕ ಘನ ಸರ್ಕಾರದಿಂದ ಈ ಒಂದು ಸರ್ವಜ್ಞ ಮೂರ್ತಿಯನ್ನಿಟ್ಟು ನಮ್ಮ ಈ ಒಂದು ಚಿಕ್ಕ ಕೊಠಡಿಯಲ್ಲಿ ಸತ್ಕಾರ್ಯ ಮಾಡಿ, ಪೂಜೆ ಮಾಡಿ, ಆನಂದಕರವಾಗಿ ಭಗವಂತನ ಕಡೆಗೆ ನಾವು ಹೋಗೋದಕ್ಕೆ ಇದು ಒಂದು ಮೆಟ್ಟಿಲು, ಇದು ಸಾಧನೆ. ಸಾಧಂ ಸಾಧಕಂ ಚೇಯರ ಡಿಂಬಿಕ ಅಂತಾರೆ. ಸಾಧನೆ ಮಾಡಬೇಕು, ನೀರಿನಲ್ಲಿ ಈಜಬೇಕು, ಸಮುದ್ರದಲ್ಲಿ ಈಜಬೇಕು, ಈಜು ಈಜಿ ಗೆದ್ದು ಬರಬೇಕು. ಮತ್ತೊಮ್ಮೆ ಬಾ ಸರ್ವಜ್ಞ ಮೂರ್ತಿ ಅಂತಕ್ಕಂಥ ವಿಚಾರವನ್ನು ನಮ್ಮ ಜನತೆಗೆ ಸಾರಬೇಕು. ಯಾಕಂದರೆ ಈ ಮಹಾನುಭಾವರು ಹುಟ್ಟಿ ನಮ್ಮ ಸನಾತನ ಧರ್ಮವನ್ನು ಉದ್ಧಾರಕ್ಕೋಸ್ಕರ ಭಗವಂತನ ಕೃಪೆಯಿಂದ ಭಗವಂತನ ಆಶೀರ್ವಾದದಿಂದ ನಾವು ಎಷ್ಟೋ ಜನ ಎಷ್ಟೋ ಬೆಳೀಬಹುದು, ಆದರೆ ಅವಕಾಶಗಳು ಬಹಳ ಕಡಿಮೆ ಸಿಗುತ್ತೆ. ನಾವು ಯಾಕಂದರೆ ಯಾವುದೋ ಒಂದು ದಿಕ್ಕಿನಲ್ಲಿ ಹೋದರೆ ಆಗಲ್ಲ, ಒಂದನ್ನು ಆರಿಸ್ಕೋಬೇಕು ಯಾವುದಾದ್ರೂ ಕಡೆ. ಯಾಕಂದರೆ ಇರೋದು ಎರಡು, ಒಂದು ದೈವತ್ವ, ಎರಡನೇದು ಮನುಷ್ಯತ್ವ. ಈ ಎರಡು ತತ್ವಗಳನ್ನು ನಾವು ರೂಢಿಸಿಕೊಂಡಾದರೆ ನಾವು ಪರಮಾತ್ಮನ ಕಡೆಗೆ ದಾರಿದೀಪವಾಗಿ ಪರಮಾತ್ಮನ ಕಡೆಗೆ ಹೋಗಿ ಆತನ ಆಚಾರ ವಿಚಾರಗಳನ್ನು ತಿಳ್ಕೊಂಡು ಈ ಸಮಾಜಕ್ಕೆ ನಾವು ದಾರಿದೀಪವಾಗ್ತೀವಿ. ಅದಕ್ಕೆ ಸರ್ವಜ್ಞ ಮೂರ್ತಿ ನಮಗೆಲ್ಲರಿಗೂ ಕೂಡ ಅಲ್ಲ, ಈ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಶ್ರೇಷ್ಠರಲ್ಲಿ ಮಹಾಪುರುಷನಾಗಿರ್ತಕ್ಕಂಥ ದೇವರು ಅಂತ ಅನ್ಬೋದು. ಈ ಈ ತರಹ ಅನೇಕ ಜನ ಎಲ್ಲ ಯುಗಗಳಲ್ಲೂ ಬಂದಿದ್ದಾರೆ. ಆದರೆ ಈ ಒಂದು ಕಲಿಯುಗದಲ್ಲಿ, ಕಲಿಯುಗ ಕಲಿಯುಗದಲ್ಲೇ ಬರೀ ಎಲ್ಲ ಸುಳ್ಳು ಹೇಳೋದು ಅಷ್ಟೇ, ಬರೀ ಸುಳ್ಳು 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 ಸುಳ್ಳು. ಪ್ರತಿಯೊಂದು ನಡನಾಡಿ ಕೂಡ ನಮ್ಮ ಶರೀರವೆಲ್ಲ ಪೂರ್ತಿ ತುಂಬ ತುಳುಕಾಗ್ತಾ ಇದೆ ನಮ್ಮ ಸುಳ್ಳು ಅಂತಕ್ಕಂಥ ಪದ. ಈ ಸುಳ್ಳು ಅನ್ನೋದು ಬಹಳ ಅಪಾರವಾಗಿರ್ತಕ್ಕಂಥ ಹಿತಶತ್ರು ನಮಗೆ. ಈ ಶತ್ರುವನ್ನು ನಾಶ ಪಡಬೇಕಾದ್ರೆ ಅವರ ಸನ್ನಿಧಿಗೆ ನಾವು ಹೋಗಬೇಕು. ಅವರ ಸನ್ನಿಧಿಯಲ್ಲಿದ್ದಾಗ ನಾವು ಇದನ್ನು ಬೇರೆ ಕಡೆಗೆ ತಳ್ಳೋದಕ್ಕೆ ಅವಕಾಶಗಳಾಗುತ್ತೆ ಹೊರತು, ಇಲ್ಲಾಂದರೆ ಸುಳ್ಳನ್ನು ಹೇಳ್ಕೊಂಡು ಸುಳ್ಳನ್ನು ಹೇಳ್ಕೊಂಡು ಬಹಳ ಒದ್ದಾಡ್ತಾ ಇರ್ತೀವಿ. ಈಗ ಎಲ್ಲ ಕಷ್ಟ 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 ಕಷ್ಟ, ಇಪ್ಪತ್ನಾಲ್ಕು ಗಂಟೆ ಎಲ್ಲ ಜನರಿಗೂ ಕಷ್ಟನೇ. ಆದರೆ ಸುಖವಾಗಿರ್ತಕ್ಕಂಥದ್ದು ಎಲ್ಲಿ? ಸುಖ ಎಲ್ಲಿದೆ? ಯಾಕಂದರೆ ನಾವು ವಿರುದ್ಧ ಪದಗಳಲ್ಲಿ ಹೇಳ್ತೀವಿ ಸುಖ ದುಃಖ ಅಂತ. ನಾವು ದುಃಖವನ್ನು ಅನುಭವಿಸಿದ್ರೆ ಸುಖಕ್ಕೆ ಹೊರಡಬೇಕು, ಸುಖಕ್ಕೆ ಬಂದರೆ ದುಃಖಕ್ಕೆ ಬರಬೇಕು. ಇವೆರಡು ಬಹಳ ನಾಣ್ಣುಡಿಗಳಿದ್ದಂತೆ, ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ, ಹಗಲು ರಾತ್ರಿ ಇದ್ದಂಗೆ, ಗಂಡು ಹೆಂಡತಿ ಇದ್ದಂಗೆ, ಈ ಥರ ಗಂಡು ಮತ್ತು ಹೆಣ್ಣು ಇರ್ತಕ್ಕಂಥ ಈ ಥರ ನಾವು ವಿರುದ್ಧ ಪದಗಳನ್ನು ನಾವು ನೋಡ್ತಾ ಇರ್ತೀವಿ, ಮಾತಾಡ್ ಮಾತಾಡ್ತಾ ಇರ್ತೀವಿ, ಪ್ರತಿ ದಿನವೂ ಕರಿತಾ ಇರ್ತೀವಿ. ಆದರೆ ಸುಳ್ಳನ್ನು ಮಾತ್ರ ಹೇಳ್ತೀವಿ ಜಾಸ್ತಿ. ಅದನ್ನು ನಾನು ನೋಡ್ದಂಗೆ ನನಗೆ ಎಪ್ಪತ್ತೈದು ವರ್ಷ, ಬಹಳ ಸುಳ್ಳು ಹೇಳ್ತೀವಿ ನಾವು. ಸುಳ್ಳು ಹೇಳೋದಂದರೆ ಬಹಳ ನಿಸ್ಸೀಪರಾಗಿದ್ದಾರೆ. ಯಾಕಂದರೆ ಒಂದು ಸತಿ ನಾನು ಕೈವಾರ ಮಠದಲ್ಲಿ ಜಯರಾಮ ಸ್ವಾಮಿ ಅವರು ಹೇಳಿದ್ರು, ಏನು ಈ ಪ್ರಪಂಚ ಈ ರೀತಿ ಆಗಿದೆಯಲ್ಲ, ಈ ಪ್ರಪಂಚಕ್ಕೆ ನಾವೇನಾದರೂ ಮಾಡೋಕ್ಕಾಗುತ್ತಾ? ಈ ಪ್ರಪಂಚ ಪ್ರಪಂಚಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ಕೊಡೋಕ್ಕಾಗುತ್ತಾ? ಅಥವಾ ಈ ಜನಗಳನ್ನು ನಾವು ಏನಾದರೂ ಒಂದು ಮಾರ್ಪಾಟು ಆಗ ಮಾಡೋಕ್ಕಾಗುತ್ತಾ? ಅಥವಾ ಇವರನ್ನು ಏನಾದರೂ ತಿದ್ದಕ್ಕಾಗುತ್ತಾ ಅಂತ ಬಹಳ ನೊಂದುಕೊಂಡು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಹೇಳಿದ್ರು. ಅದಕ್ಕೆ ನನಗೆಲ್ಲ ಕೆಲವು ಹಿತವಚನಗಳು ಹೇಳಿದ್ರು. ಅದನ್ನು ನಾನು ಮನೆಗಳಲ್ಲಿ ಸ್ವಲ್ಪ ಏನೋ ನನ್ನ ಕಾಣಿಕೆ ಸ್ವಲ್ಪ ಮಾಡ್ತಾಯಿದ್ದೇನೆ ಅಷ್ಟೇ. ಈ ಥರ ಮಹಾನುಭಾವರು ಹುಟ್ಟಿ ಅನೇಕ ಧರ್ಮ ಕಾರ್ಯಗಳನ್ನು ಮಾಡಿ ಅನೇಕ ವಚನಗಳನ್ನು ಬರೆದು ನಮಗೆ ದಾರಿದೀಪವಾಗಿ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಾವು ಓದ್ತಾನೆ ಇರ್ತೀವಿ, ಸುಳ್ಳು ಹೇಳ್ತಾನೆ ಇರ್ತೀವಿ, ತಿಂತಾನೆ ಇರ್ತೀವಿ, ಸುಳ್ಳು ಹೇಳ್ತಾ ಇರ್ತೀವಿ. ಮಲ್ಕೊಂಡು ಇರುವಾಗ, ನಿದ್ದೆ ಮಾಡುವಾಗ, ಹೋಗುವಾಗ, ಬರುವಾಗ ಬರೀ ಸುಳ್ಳೆ. ಒಂದು ಸುಳ್ಳೆ ಒಂದು ಸುಳ್ಳೆ ಒಂದು ಸುಳ್ಳು ಈಕ್ವಲ್ಸ್ ಟು ತೌಸಂಡ್ ಆರ್ಟ್ಸ್.
ನನ್ನ ಪ್ರಕಾರ according to mathematics there is two types of, one is minus, one is plus. ಯಾವ್ದು ಬೇಕು ಅಂದರೆ ನಾನು ಬಹಳ ಜನಕ್ಕೆ ಆ, ಕೊಡ್ತೀನಿ, ಪ್ರಶ್ನೆ ಕೇಳ್ತೀನಿ, ನಿಮಗೆ ಪ್ಲಸ್ ಬೇಕಾ ಮೈನಸ್ ಬೇಕಾ ಅಂತ. ಎಲ್ಲರೂ ಹೇಳ್ತಾರೆ ಪ್ಲಸ್ ಅಂತ. ಮೈನಸ್ ಯಾರು ತಗೊಳ್ಳೋರು? ನಾನು ತಗೊಳ್ಳ? ಪ್ಲಸ್ಸನ್ನು ನಿಮಗೆ ಕೊಟ್ಬಿಟ್ಟು ಮೈನಸ್ ನಾನು ತಗೊಳ್ಳ? ಯಾಕಂದರೆ ನಾನು ಸುಳ್ಳು ಹೇಳಲ್ಲ. ಯಾಕಂದರೆ ಸುಳ್ಳು ಹೇಳೋದು ಅಂದರೆ minus point. What is the meaning of minus? One zero plus zero is equal to zero only. ಒಂದಾಗೋಕ್ಕೆ ಸಾಧ್ಯ ಇಲ್ಲ. ಅದೇ ನಾವು ಪ್ಲಸ್ ಅಂತ ತಗೊಂಡಾಗ ಒಂದು ಪ್ಲಸ್ ಒಂದು is equal to ಎರಡಾಗುತ್ತೆ. ಆ ಥರ ನಾವು ಅಡಿಷನಲ್ಲೇ ಹೋಗಬೇಕೆ ಹೊರತು ಕಳೆಯೋ ಮುಖಾಂತರ ಹೋಗಬಾರ್ದು. ನಮ್ಮ ಜೀವನವೆಲ್ಲ ಏನಾಗ್ತಾ ಇದೆ ಅಂದರೆ ನಾವು ಕಳೀತಾ ಇದ್ದೀವಿ. ಕೆಲವರಂತೂ ಹೋದರೆ ಸಾಕು ಹೋದರೆ ಸಾಕು ಅಂತ ಕಾಯ್ತಾ ಇದ್ದೀರಿ. ಯಾಕೆ? ನಮ್ಗೆ ನೂರು ವರ್ಷ ಕೊಟ್ಟಿಲ್ವಾ ದೇವರು? ಏನು ನಾವು ನಾವು ಹಂಚ್ಕೊಂಡು ಬಿಟ್ಟಿದ್ದೀವ? ಆದರೆ ಅವ್ರು ಕೊಟ್ಟಿರ್ತಕ್ಕಂಥದ್ದು ಅದನ್ನು ನಾವು ಪಾಲನೆ ಮಾಡಬೇಕು. ಪಾಲನೆ ಮಾಡಿದ್ರೆ ನಾವೇನಾಗ್ತಿದ್ವಿ, ಬಹಳ ಸುಖ ಜೀವಿಗಳಾಗ್ತಿದ್ವಿ. ತಪ್ಪುಗಳನ್ನು ಹೇಳೋದ್ರಿಂದ ಸುಳ್ಳು ನಮಗೆ ಚಿಕ್ಕಂದಿನಲ್ಲಿ ಎಲ್ಲ ಟೀಚರ್ಸ್ ಎಲ್ಲ ಹೇಳ್ತಾಯಿದ್ರು, ಸುಳ್ಳನ್ನು ಹೇಳಬಾರ್ದು, ಸತ್ಯವನ್ನೇ ಹೇಳ್ತಬೇಕು. ನಮ್ಮ ತಾಯಿನೂ ಕೂಡ ಬಹಳಷ್ಟು ಹೇಳ್ತಾಯಿದ್ರು, ಅಪ್ಪಯ್ಯ ವೆಂಕಟೇಶ సత్యముంటే ఒత్తయి నిలుస్తుంది రాదు, సత్యముంటే ఒత్తయి నిలుచుకొని ఉంటుంది అని చెప్తా ఉండే మా అమ్మ కూడా. ಆ ಥರ ಮಹಾನುಭಾವರು ಸರ್ವಜ್ಞಮೂರ್ತಿ ವೇಮನ ಅಲ್ಲೂರು ಸೀತಾರಾಮರಾಜು, ವೀರ ಬ್ರಹ್ಮೇಂದ್ರ ಸ್ವಾಮಿ, ಕೈವಾರ ತಾತಯ್ಯ, ರವಿಶಂಕರ್ ಗುರೂಜಿ ಸಾರ್ ಸ್ವಾಮಿ, ಈ ಥರ ಎಲ್ಲೋ ಎಂದಿರೋ ಮಹಾನುಭಾವರು ನಮಗೆ ಒಳ್ಳೆಯ ತಳಪಾಯವನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸ್ವಾಮಿ ವಿವೇಕಾನಂದರಾಗ್ಬೋದು, ರಾಮಕೃಷ್ಣ ಪರಮಹಂಸರಾಗ್ಬೋದು, ಈ ಥರ ಅನೇಕ ಮಹಾನುಭಾವರು ನಮಗೆ ಒಳ್ಳೆಯ ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೆ. ಆ ಬುನಾದಿಯನ್ನು ಬಿಟ್ಬಿಟ್ಟು ನಾವು ಸನಾತನ ಧರ್ಮವನ್ನು ಮರೆತು ನಮ್ಮ ಧರ್ಮಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಒಂದು ಆಚಾರ ವಿಚಾರಗಳನ್ನು ಬಿಟ್ಬಿಟ್ಟು ಬೇರೆ ವಿಚಾರಗಳಿಗೆ ನಾವೆಲ್ಲ ಹೋಗ್ತೀವಿ. ಒಂದನ್ನು ಬಿಟ್ಟು ಇನ್ನೊಂದು ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ನಾವು ನಿಘಂಟವಾಗಿ ಒಂದೇ ಸ್ಥಿತಿಯಲ್ಲಿ ಮನುಷ್ಯ ಇಲ್ಲ. ಅದಕ್ಕೆ ಕಷ್ಟಗಳು ಜಾಸ್ತಿ ಬರ್ತಾ ಇದೆ, ದುರಾಸೆಗಳು ಜಾಸ್ತಿ ಬರ್ತಾ ಇದೆ, ವಂಚನೆ ಮಾಡೋದು ಬಹಳಷ್ಟು ಬರ್ತಾ ಇದೆ, ಆಮೇಲೆ ಯಾಮಾರಿಸೋದು ಜನಗಳನ್ನು ಅದೊಂದು ಬೇರೆ ಬರ್ತಾ ಇದೆ. ಅದೇನೋ ನಮ್ಗೆ ಅರ್ಥ ಆಗಿಲ್ಲ. ದಯವಿಟ್ಟು ಇವರು ಹಾಕ್ಕೊಟ್ಟಿರ್ತಕ್ಕಂಥ ತಳಪಾಯವನ್ನು ಎಲ್ಲ ಒಂದು ಸರ್ತಿ ಓದಿ, ಆವಾಗ ಗೊತ್ತಾಗುತ್ತೆ ಏನು ಅಂತ, ಯಾರು ಏನು ಮಾಡಿದ್ದಾರೆ ಅಂತ. ಸರ್ವಜ್ಞ ಮೂರ್ತಿ ಆಗ್ಬೋದು, ವ್ಯಾಮನ ಆಗ್ಬೋದು, ಕೈವಾರ ತಾತಯ್ಯನವರಾಗಿರ್ಬೋದು, ವೀರ ಬ್ರಹ್ಮೇಂದ್ರ ಸ್ವಾಮಿ ಆಗಿರ್ಬೋದು, ಈ ಥರ ಅನೇಕ ಮಹಾನುಭಾವರ ಜೊತೆಗೆ ಪುರಂದರದಾಸರಾಗಲಿ, ಕನಕದಾಸರಾಗಲಿ, ತ್ಯಾಗರಾಜ ಸ್ವಾಮಿಗಳಾಗಲಿ, ಗೋಪಾಲದಾಸರಾಗಲಿ, ಹನುಮಾಚಾರ್ಯರಾಗಲಿ, ಎಲ್ಲರೂ ಕೂಡ ಏನು ಮಾಡಿದ್ದಾರೆ ಅಂದರೆ ನಮಗೆ ಒಳ್ಳೆಯ ಒಂದು ತಳಪಾಯವನ್ನು ಹಾಕ್ಕೊಟ್ಟಿದ್ದಾರೆ. ಅದನ್ನು ನಾವು ಮರೆತು ನಮ್ಮ ದಾರಿಗಳನ್ನು ನಾವು ಕಂಡುಕೊಂಡು ಅಧೋಗತಿಗೆ ಹೋಗಿ ಸುಳ್ಳುಗಳನ್ನು ಹೇಳ್ಕೊಂಡು ಪಾಪದ ಕಡೆಗೆ ಹೋಗ್ತಾ ಇದ್ದೀವಿ. ಬಹು ಪಾಪములు చేసి ಬಹು ಪಾಪములు చేసి ಯಮಬಾಧ ಪಡನೇಲ ಬಾಟ ಸಕ್ಕಗ ಸುಡ್ರ ಮನಸ ಅಂತ. ಯಾಕಂದರೆ ನಾವು ನಡೀತಕ್ಕಂಥ ದಾರಿಗಳು ಬಹಳ ಚೆನ್ನಾಗಿರಬೇಕು ಸಾರ್. ಪುಣ್ಯಾತ್ಮರು ಎಷ್ಟೋ ದಾರಿಗಳನ್ನು ನಮ್ಮ ಹಾಕ್ಕೊಟ್ಟಿದ್ದಾರೆ. ಒಳ್ಳೆ ರಸದಾರಿಗಳು ನೋಡಿ ಹಂಗೆ ಯಾವ ಥರ ದಾರಿಗಳು ನೋಡ್ತಾ ಇದ್ದೀವಿ ನಾವು, ಎಂಥ ದೇವಸ್ಥಾನಗಳನ್ನು ನೋಡ್ತಾ ಇದ್ದೀವಿ, ಎಂಥ ದೇವರುಗಳನ್ನ ನೋಡ್ತೀವಿ. ಅದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಅಂದರೆ ನಮ್ಮ ಮುಳಬಾಗಿಲು ಕ್ಷೇತ್ರ ಅಂದರೆ ತಪ್ಪಾಗಲಾರ್ದು. ಅದಕ್ಕೋಸ್ಕರ ಇಲ್ಲಿ ತಪ್ಪುಗಳು ಮಾತ್ರ ಮಾಡಬಾರ್ದು, ಸುಳ್ಳನ್ನು ಮಾತ್ರ ಹೇಳಬಾರ್ದು, ನಮಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ನಾವು ಸರ್ವಜ್ಞನ ಬಗ್ಗೆ ಸ್ವಲ್ಪ ವಿಶದವಾಗಿ ಒಂದು ನಾಲ್ಕೈದು ಮಾತುಗಳನ್ನು ಹೇಳೋಕೆ ನಾನು ಇಷ್ಟಪಡ್ತೀನಿ. ಸರ್ವಜ್ಞ ಮೂರ್ತಿ ಧಾರವಾಡ ಜಿಲ್ಲೆಯವರು. ಈ ಧಾರವಾಡ ಜಿಲ್ಲೆಯವರು, ಇವರ ತಾಯಿ ಮಾಳಿ ಅಂತ, ಮತ್ತು ತಂದೆ ಬಸವರಸ ಅಂತ. ಅವರ ಒಂದು ಜನ್ಮ, ಇವರ ಹೊಟ್ಟೆಯಲ್ಲಿ ಹುಟ್ಟಿದ ಮಹಾನುಭಾವ ನೋಡಿ ಅಷ್ಟು ಕೀರ್ತಿಯನ್ನು ಪಡೆದಿದ್ದಾರೆ ಅಂದರೆ ಅಷ್ಟು ಕೀರ್ತಿಯನ್ನು ಪಡೆದಿದ್ದಾರೆ. ನಾನು ಒಮ್ಮೆ ಕೆಲವು ಬುಕ್ಗಳನ್ನು ನಾನು ಓದಬೇಕು ಅಂತ ಆಸೆ ಆಗ್ತಾಯಿತ್ತು, ಹೋಗ್ತಾ ಇದ್ದೆ. ಇದು ಸುಮಾರು ಐವತ್ತು ವರ್ಷ ಅಥವಾ ಐವತ್ತು ವರ್ಷ ಆಗಿದೆ ಈ ಪುಸ್ತಕ ತಗೊಂಡು ನಾನು. ಆವಾಗ ನಾನು ಇವಾಗೆಲ್ಲ ಓದ್ಬಿಟ್ಟು ಎಲ್ಲ ಕಲ್ತ್ಕೊಂಡು ಬಂದೆ, ನನ್ನ ಒಂದು ಜೀವನಕ್ಕೆ ಅಳವಡಿಸ್ಕೊಂಡೆ. ಆದರೆ ಎಷ್ಟು ಜನ ಅಳವಡಿಸ್ಕೊತೀವಿ? ನಾವು ಹೇಳೋದೆಲ್ಲ ಇಲ್ಲಿ ಕೇಳ್ತೀವಿ, ಆಚೆ ಕಡೆ ಹೋದ್ರೆ ಮಾಮೂಲು ಆಗ್ತೀವಿ. ನಾವು ತಿರುಪತಿ ಬೆಟ್ಟಕ್ಕೆ ಹೋಗ್ತೀವಿ, ಮಾಂಸ ಅದು ಎಲ್ಲ ತಿನ್ನಲ್ಲ, ಏನು ಕುಡಿಯಲ್ಲ, ಮಾಡಲ್ಲ. ಅಲ್ಲಿಂದ ಹೋಗ್ತೀವಿ, ಅಲ್ಲಿಂದ ಬಂದ ತಕ್ಷಣ ಪುನಃ ಇಲ್ಲಿ ಮಾಡ್ತೀವಿ. ಅಯ್ಯಪ್ಪ ಸ್ವಾಮಿ ಗುಡಿ ಹೋಗ್ತೀವಿ, ಅಲ್ಲೆಲ್ಲ ಮುಗಿಸ್ಕೊಂಡು ಬರ್ತೀವಿ. ದಾರಿಯಲ್ಲಿ ಬರುವಾಗ ಎಲ್ಲ ಹೊತ್ಕೊಂಡು ಬರ್ತೀವಿ. ಮಾಡಿದ್ದು ಪುಣ್ಯ ಎಲ್ಲಿ ಹೋಗ್ಬೇಕು? ಪಾಪ ಪಾಪ ಉಳಿಸ್ಕೊಂಡು ಪುಣ್ಯವನ್ನು ನಾವು ಬಿಡ್ತಾ ಇದ್ವಿ. ಪಾಪವನ್ನು ಬಿಟ್ಬಿಟ್ಟು ಪುಣ್ಯವನ್ನು ಸಂಪಾದನೆ ಮಾಡಿಕೊಡ್ತಕ್ಕಂಥ ವ್ಯಕ್ತಿ ಮಹಾನುಭಾವ ಅಂದರೆ ನಮ್ಮ ಸರ್ವಜ್ಞ ಮೂರ್ತಿ. ಇದಕ್ಕೋಸ್ಕರ ಸ್ವಾಮಿ ಹೇಳಿದ್ದಾರೆ, ಎತ್ತಾಗಿ ತೊತ್ತಾಗಿ ಹಿತ್ತಿಳಿದ ಗಿಡವಾಗಿ ಮತ್ತೆ ಪಾಠದ ಕೆರವಾಗಿ ಗುರುವಿನ ಹಂತಲೆಂದರು ಸರ್ವಜ್ಞ. ಸಾರ್, ಗುರು ಅಂದರೆ ಏನು ಅನ್ಕೊಬಿಟ್ಟಿದ್ದೀರಿ? ಗುರುಗಳಿಗೆ ರೆಸ್ಪೆಕ್ಟೇ ಇಲ್ಲ, ಗುರುಗಳಿಗೆ ಮರ್ಯಾದೆ ಇಲ್ಲ, ದೊಡ್ಡವರು ಚಿಕ್ಕವರು ಅನ್ನೋದಿಲ್ಲ. ಯಾಕಂದರೆ ನಾವು ಗುರುಗಳಿಗೆ ಗುರು ಅಂದ ತಕ್ಷಣ ನಮಗೆ ಅರಿವನ್ನು ಮೂಡಿಸ್ತಕ್ಕಂಥವನು, ಕೆಟ್ಟ ವಿಚಾರಗಳನ್ನು ತೊರೆದು ಹಾಕಿ ಒಳ್ಳೆಯ ವಿಚಾರಗಳನ್ನು ಬೋಧನೆ ಮಾಡ್ತಕ್ಕಂಥವನೇ ಗುರು. ಆ ಗುರುವನ್ನು ಅದಕ್ಕೋಸ್ಕರ ಹೇಳ್ತಾನೆ, ಎತ್ತಾಗಿ ತೊತ್ತಾಗಿ ಮತ್ತು ಗಿಡವಾಗಿ ಮತ್ತೆ ಪಾದದ ಕೆರವಾಗಿ. ಯಾಕಂದರೆ ಪಾದಗಳ ಮುಖಾಂತರ ನಡೀತೀವಿ ನಾವು. ಆ ಪಾದಗಳ ಮುಖಾಂತರ ಇರುವಾಗ ನಿನ್ನ ಹತ್ರ ಇರ್ತೀನಿ ಅಂತ ಸರ್ವಜ್ಞ ಮೂರ್ತಿ ಈ ದೇಶಕ್ಕೆ, ಈ ಜನಗಳಿಗೆ ಸಾರಿ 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 ಹೇಳಿದ್ದಾರೆ. ಎಂತ చెప్పినా ಇನ್ರೇ ಅಂತಾರೆ. ಎಷ್ಟು ಹೇಳಿದ್ರು ಕೇಳಲ್ವೇ, ನಾನು ಎಷ್ಟು ಹೇಳೋಕ್ಕಾಗುತ್ತೆ? ಆದರೂ ಒಂದು ಸರ್ತಿ ಹೇಳ್ತೀನಿ, ಎರಡು ಸರ್ತಿ ಹೇಳ್ತೀನಿ, ಮೂರು ಸರ್ತಿ ಹೇಳ್ತೀನಿ. ಗಂಗಾ ಮಾತೆ ಕೂಡ ಮೂರು ಸರ್ತಿ ಹೇಳ್ತಾ ಇರ್ತಾರೆ, ಮೂರು ಸರ್ತಿ ಮೇಲಕ್ಕೆ ತರ್ತಾ ಇರ್ತಾರೆ, ಆಮೇಲೆ ಲಾಸ್ಟಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಆ ಥರ ನಾವು ಮಾಡಿರ್ತಕ್ಕಂಥ ಪಾಪಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಈ ಪುಣ್ಯಾತ್ಮರು ಹುಟ್ಟಿ ಬಂದಿದ್ದಾರೆ. ಇವನು ನಮ್ಮ ಸನಾತನ ಧರ್ಮವನ್ನು ಉಳಿಬೇಕಾದ್ರೆ ಇಂಥ ಮಹಾನುಭಾವರ ಕಥೆಗಳು, ಅವನ ಆದರ್ಶ, ಅವರ ಒಂದು ಪ್ರೀತಿ, ವಿಶ್ವಾಸ ಅವ್ರನ್ನ ಬೆಳೆಸ್ಕೋಬೇಕು ನಾವು ಕೂಡ ದಿನಾಗಲೂ. ಇವಾಗ ನಮ್ಮ ಸಂಘದವರು ಈ ಒಂದು ಮಹತ್ವದ ಕಾರ್ಯವನ್ನು ಬಹಳಷ್ಟು ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಶ್ರೀ ಶ್ರೀರಾಮಯ್ಯನವರ ತಂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತು. ನಾನು ಒಳ್ಳೆಯವನು ಅಂತ ಯಾರಿಗೂ ಹೇಳಲ್ಲ, ನಮ್ಮ ಮನೆಯಲ್ಲೇ ನಾನು ಒಳ್ಳೆಯವರು ಅಂತ ಹೇಳಲ್ಲ ಯಾರಿಗೂ. ಯಾಕೆ ಹೇಳಲ್ಲ ಅಂದರೆ, ಒಳ್ಳೆ ಕೆಲಸ ಮಾಡು ನಾನು ಒಳ್ಳೆಯವನು ಅಂತೀನಿ, ಬೇರೆ ಕೆಲಸಗಳು ಮಾಡಿದ್ರೆ ನಾನಂತ ಹೇಳಲ್ಲ. ನಮ್ಮ ಮಕ್ಕಳೇ, ನಾನು ಮೊಮ್ಮಗನ ಹೇಳ್ತಾನೆ, ತತ್ವ నువ్వు ఏం చెప్తే ಅದೇ ಅಂತಾನೆ. ನಾನು ನಾನು ಹೇಳಿದ್ರೆ ಕೇಳ್ತಾನೆ, ಆದರೆ ಅವರಪ್ಪ ಅಮ್ಮ ಮಾಡಿದ್ರೆ ಕೇಳಲ್ಲ. ಹಾಗೆ ಭಗವಂತ ಇವ್ರಿಗೆ ಆಶೀರ್ವಾದ ಮಾಡಿದರೆ ಎಲ್ಲರೂ ಮಾಡೋದಕ್ಕೆ ಇದಾಗೋದಿಲ್ಲ, ಅದು ಕೆಲವೊಂದು ಜನ ಮಾತ್ರ ಮಾಡೋದು, ಎಲ್ಲ ಜ್ಞಾಪಕ ಇಟ್ಕೊಳ್ಳಿ. ಬಟ್ ಏನಪ್ಪ ಅಂದರೆ ಎಲ್ಲರೂ ಕೆಲಸ ಮಾಡೋಣ, ಎಲ್ಲರೂ ಪ್ರೀತಿ ವಿಶ್ವಾಸ ಗೆಲ್ಸೋಣ, ಒಳ್ಳೆಯ ದಾರಿಯಲ್ಲಿ ನಡೆಯೋಣ. ನಮಗೆ ಒಳ್ಳೆಯ ಮಹಾತ್ಮ ಸಿಕ್ಕಿದ್ದಾನೆ, ಆ ಪುಣ್ಯಾತ್ಮನನ್ನು ಪ್ರತಿದಿನವೂ ಕೂಡ ನೆನೆಸ್ಕೊಳ್ಳೋಣ. ಆದಿ ಮೂಲ ಮಲೋನ ಆತ್ಮರಾಮನಿ ಪೂಜಾ ಅನುದಿನವೂ ಸೇವೆ ಮನಸ ಅಂತ. ಯಾಕಂದರೆ ಒಂದು ದಿವಸ ಮಾಡಿದ ಕೆಲಸ ಅಲ್ಲ ಇದು, ಸುಮಾರು ವರ್ಷಗಳಿಂದ ಬರಬೇಕು, ಚಿಕ್ಕಂದಿನಿಂದ ಬರಬೇಕು. ಆ ಕೆಲಸಗಳನ್ನು ನಾವು ಮಾಡಿದ್ದೆ ಆದರೆ ನಾವಂತೂ ನಮ್ಮ ಮಕ್ಕಳು ಬಹಳ ಉದ್ಧಾರ ಆಗ್ತಾರೆ, ನಮ್ಮ ಮನೆಯವರು ಬಹಳ ಉದ್ಧಾರ ಆಗ್ತಾರೆ, ಬಹಳ ಶ್ರೀಮಂತರಾಗ್ತೀವಿ. ಎಲ್ಲ ಕೂಡ ನಮಗೆ ಆ ದೇವರು ನಮಗೆ ಲಭಿಸುತ್ತಾನಂತ ಹೇಳ್ತಾ, ಮತ್ತೆ ಒಬ್ಬನಲ್ಲದೆ ಜಗಕ್ಕೆ ಇಬ್ಬರುಂಟೆ, ಒಬ್ಬನಲ್ಲದೆ ಜಗಕ್ಕೆ ಇಬ್ಬರುಂಟೆ, ಒಬ್ಬ ಸರ್ವಜ್ಞ ಕರ್ತನು ಜಗಕ್ಕೆಲ್ಲ ಒಬ್ಬನೇ ದೇವ ಸರ್ವಜ್ಞ. ಸರ್ವ ಅಜ್ಞ ಅಂದ್ರೆ ನೋಡಿ ತಿಳ್ಕೊಂಡ್ಬಿಡ್ಬೇಕು. ಯಾಕಂದರೆ ಬಹಳಷ್ಟು ಮಿಸ್ಸು ಮಾಡ್ತಾ ಇರ್ತೀವಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಡ್ತಾ ಇರ್ತೀವಿ. ದಯವಿಟ್ಟು ಹೆಚ್ಚಿನ ಪುಸ್ತಕಗಳನ್ನು ಓದಿ ಜ್ಞಾನವನ್ನು ಪಡ್ಕೋಬೇಕು. ಜ್ಞಾನವೇ ಇಂಪಾರ್ಟೆಂಟು. ಜ್ಞಾನವಿಲ್ಲದೆ ನೂರು ಕಾಲ ಬದುಕಲೇ ಅಂತ ಕೇಳ್ತೀವಿ. ಜ್ಞಾನ ಇಲ್ಲದೆ ಎಷ್ಟು ದಿನ ಬದುಕ್ತೀವಿ, ಏನು ಪ್ರಯೋಜನ? ನನಗೂ ನೂರು ವರ್ಷ ಕೊಟ್ಟಿದ್ದು ಸ್ವಲ್ಪ ದೇವರು, ನಾನು ಬರೀ ಸುಳ್ಳು ಹೇಳ್ಕೊಂಡೇ ಬದುಕ್ತಾ ಇದ್ದೀನಿ ಅಂದ್ರೆ ನನಗೇನು ಬರುತ್ತೆ? ಏನೂ ಬರೋಲ್ಲ. ಅದಕ್ಕೆ ಜ್ಞಾನವಿಲ್ಲದೆ ಕನಕ ಕನಕದಾಸರು ಜ್ಞಾನವಿಲ್ಲದೆ ನೂರು ಕಾಲ ಬದುಕಲೇ ಕೇಳ್ತಾರೆ. ಬದುಕೋದು ಸ್ವಲ್ಪ ಆದ್ರೂ ದಿನ ಆದರೂ ಕೂಡ ಒಳ್ಳೆಯ ಮಾರ್ಗದಲ್ಲಿ ನಡಿಬೇಕು ಅಂತ ಇವರು ನಮ್ಮ ಸರ್ವಜ್ಞ ಮೂರ್ತಿ ಹೇಳಿದ್ದಾರೆ. ಈ ಥರ ಸರ್ವಜ್ಞ ಮೂರ್ತಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಅನೇಕ ತತ್ವಗಳನ್ನು ಇದನ್ನು ಸಮಕಾಲೀನವಾಗಿ ಹೇಳಿದ್ದಾನೆ. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು. ಈಗ ತಂದೆ ಗುರು ಅಂದರೆ ಏನಾಗಿಬಿಟ್ಟಿದ್ದಾರೆ ಗೊತ್ತಾ ಸರ್? ಬಹಳ ವಿಷಾದವಾಗಿ ನಾನು ವ್ಯಕ್ತಪಡಿಸ್ತೀನಿ. ಯಾಕಂದರೆ ತಂದೆ ತಾಯಿರು ಮಕ್ಕಳನ್ನು ಪಡೆಯೋದಲ್ಲ ಸರ್ ಇಂಪಾರ್ಟೆಂಟು, ಅವರಿಗೆ ಸಂಸ್ಕಾರವನ್ನು ಕಳಿಸ್ತಕ್ಕಂಥದ್ದು ಇಂಪಾರ್ಟೆಂಟ್. ಮುಖ್ಯವಾಗಿರ್ತಕ್ಕಂಥದ್ದು ಸಂಸ್ಕಾರ ಅಂತಕ್ಕಂಥ ಪದ ಬೇಕು. ಯಾಕಂದರೆ ಇವಾಗ ನಾನು ಎಲ್ಲ ಶಾಲೆಗಳಲ್ಲೂ ಒಂದು ಕಡೆ ತಿರ್ಗಾಕ್ಬಿಟ್ಟಿದ್ದೀನಿ, ಕನ್ನಡ ಸ್ಕೂಲುಗಳು, ಇಂಗ್ಲೀಷ್ ಮೀಡಿಯಂ ಸ್ಕೂಲುಗಳು ಎಲ್ಲ ಒಂದು ಕಡೆ ಸುತ್ತಿದ್ದೀನಿ. ಆದರೆ ಸಂಸ್ಕಾರ ಅಂತಕ್ಕಂಥ ಪದ ನಮ್ಮ ತಂದೆ ತಾಯಿಗಳಲ್ಲಿ ಬರ್ತಾ ಇಲ್ಲ ಸರ್. ತಂದೆ ತಾಯಿಗಳು ಬಹಳಷ್ಟು ಮಕ್ಕಳನ್ನು ಬಹಳ ಉದಾರವಾಗಿ ಬಿಟ್ಬಿಟ್ಟು ಅವರನ್ನು ಹಣ ಅವನತಿಗೆ ತರ್ತಕ್ಕಂಥ ತಂದೆ ತಾಯಿಗಳು ಬಹಳಷ್ಟು ಜನ. ನಾವು ದುಡ್ಡು ಕಟ್ತೀವಲ್ಲ, ಮೇಷ್ಟ್ರು ಮಾತಾಡೋಂಗಿಲ್ಲ.
ಬೈಯಂಗಿಲ್ಲ. ಬೈಯೋದೇನು ಏನು ಬೈತಾರೆ? ಏಯ್ ಚೆನ್ನಾಗಿ ಓದೋ ಬರೆಯೋ ಅಂತೀವಿ, ಇನ್ನೇನು ಕೆಟ್ಟ ಬಾತ ಬರ್ಸಾರ ಬರೆಯಲ್ಲ. ಈ ಥರ ಗುರುವನು ಅವಾಗಿನೇ ಹೇಳ್ತೀನಿ, ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಿರ ಗುರುವಿನ ಹತ್ತಿರ ಯಾರಿರ್ತಾರೆ ಅವನು ಶ್ರೇಷ್ಠ ಆಗ್ತಾನೆ. ತಂದೆ ತಾಯಿಗಳ ಹತ್ರ ಯಾರಿರ್ತಾರೋ ಅವರು ಶ್ರೇಷ್ಠ ಆಗ್ತಾರೆ. ಈ ಥರ ದೇವರ ಹತ್ರ ಯಾರಿರ್ತಾರೆ ಅವರು ಶ್ರೇಷ್ಠ ಆಗುತ್ತದೆ. ಇದು ಮೂರು ಮುಖ್ಯವಾಗಿರ್ತಕ್ಕಂಥದ್ದು. ಒಂದು ತಂದೆ ತಾಯಿ, ಅವರೇ ಗುರುಗಳು, ಅವರನ್ನು ಬೆಳೆಸಬೇಕು. ಎರಡನೇದಾಗಿ ಗುರುಗಳು ಆಗ್ತಕ್ಕಂಥ ತಳಪಾಯವನ್ನು ಉಳಿಸ್ಕೋಬೇಕು. ಮೂರನೇದಾಗಿ ದೇವರನ್ನು ಉಳಿಸ್ಕೋಬೇಕು. ಹಾಗೆ ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು. ತಂದೆ ತೋರುವನು ಸದ್ಗುರುವ, ಗುರುರಾಯ ಬಂಧನವ ಕಳುವನು ಸರ್ವಜ್ಞ. ಈ ಥರ ಸರ್ವಜ್ಞ ಮೂರ್ತಿ ಅನೇಕ ವಿಚಾರಗಳನ್ನು ನಮ್ಮ ಜಗತ್ತಿಗೆ ಸಾರಿ ನಮ್ಮ ಜನಗಳಿಗೆ ತಿಳುವಳಿಕೆ ಬರಲಿ, ನಮ್ಮ ಜನ ಬುದ್ಧಿವಂತರಾಗಲಿ, ನಮ್ಮ ಜನ ಒಟ್ಟಾಗಿ ಹೋಗಲಿ, ಒಂದು ಒಳ್ಳೆತನ ಹೋಗಲಿ, ಒಂದು ಸನಾತನ ಧರ್ಮವನ್ನು ಉಳಿಸಲಿ ಅಂತ ಹೇಳ್ತಾ ಮತ್ತೊಂದು ಹೇಳ್ತಾನೆ, ಜ್ಞಾನ ಜ್ಞಾನಿಗೂ ತಾನೊಂದು ಕುರುಹ ಉಂಟು, ವಿನೋದವಿಂದಾತ ನೋಡಿದರೆ ಜ್ಞಾನಿತ ಮೌನವಾಗಿರುವನು ಸರ್ವಜ್ಞ. ಈ ಥರ ಕೆಲವರೆಲ್ಲ ಮಾತಾಡ್ತಾ ಇರ್ತಾರೆ. ನಾವು ಮಾತು ಕಡಿಮೆ ಮಾಡಬೇಕು, ಕೆಲಸವನ್ನು ಜಾಸ್ತಿ ಮಾಡಬೇಕು. ಅದಕ್ಕೆ ಜ್ಞಾನದ ಮೇಲಿಲ್ಲ, ಶ್ವಾಹನಂ ಕೇಳಿಲ್ಲ, ಬಾನು ವಿವಾದಕ್ಕೆ ಬೆಳಕಿಲ್ಲ, ಜಗದೊಳಕ್ಕೆ ಜ್ಞಾನವೇ ಮಿಗಿಲು ಸರ್ವಜ್ಞ. ಈ ಜ್ಞಾನ ಅಂತಕ್ಕಂಥದ್ದನ್ನು ಪಡ್ಕೋಬೇಕೆಲ್ಲರೂ ಅಷ್ಟೇ. ಜ್ಞಾನ ಇದ್ರೆ ಏನು ಬೇಕಾದರೂ ಮಾಡ್ಬೋದು. ಜ್ಞಾನ ಮೀನ್ಸ್ ಐಡಿಯಾ.